ಪರಾಶರಂ ಮುನಿವರಂ ಕೃತ ಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೈತ್ರೇಯರು ಪ್ರಶ್ನೆ ಕೇಳಿದ್ರು, ಏನು ಅಂತ? ದೇವತೆಗಳು, ಋಷಿಗಳು, ಪಿತೃಗಳು, ದಾನವರು, ಮನುಷ್ಯರು, ಪ್ರಾಣಿಗಳು, ಗಿಡಮರಗಳು, ಆಕಾಶ, ಭೂಮಿ, ನೀರು, ಈ ಎಲ್ಲ ಜಾಗಗಳಲ್ಲಿ ಸಂಚರಿಸುವಂತಹ ಹಲವು ಬಗೆಯ ಪ್ರಾಣಿಗಳು, ಇವನ್ನೆಲ್ಲ ಚತುರ್ಮುಖ ಸೃಷ್ಟಿ ಮಾಡಿದ ಬಗೆ ಹೇಗೆ? ಓ ಪರಾಶರರೇ, ಬ್ರಹ್ಮ ಸೃಷ್ಟಿಸಿದ ಈ ಜಗತ್ತಿನ ಗುಣ ಸ್ವಭಾವಗಳೇನು, ಅದರ ಆಕೃತಿ ಏನು? ನನಗೆ ಈ ವಿಷಯವನ್ನ ವಿಸ್ತರಾತ್ ತನ್ಮಮ ಚಕ್ಷ್ವ ವಿಸ್ತರಾತ್, ವಿಸ್ತಾರವಾಗಿ ನನಗೆ ಚೆನ್ನಾಗಿ ಬಿಡಿಸಿ ಹೇಳಿ. ಚತುರ್ಮುಖನ ಈ ಸೃಷ್ಟಿಯ ವೈಚಿತ್ರ್ಯದ ಹಿಂದೆ ಇರುವ ಗುಟ್ಟೇನು, ತಾಕತ್ತೇನು? ಪರಾಶರರು ಹೇಳ್ತಾರೆ, ಪರಾಶರಃ ಮೈತ್ರೇಯ ಕಥೆಯ ಪ್ರೋಕ್ತಂ ಶೃಣುಷ್ವ ಸುಸಹಂ ಸುಸಮಾಹಿತ ಯಥಾ ಸಸರ್ಜ ದೇವೋಸೌ ದೇವಾದೀನಖಿಲಾನ್ ವಿಭು. ಸುಸಮಾಹಿತ, ಎಚ್ಚರ ಇದ್ದು ಕೇಳಪ್ಪ. ಸು ಸಮಾಹಿತ, ಮನಸ್ಸನ್ನ ದಾರ್ಢ್ಯಗೊಳಿಸಿ ಹೇಳುವ ವಿಷಯದ ಕಡೆಗೆ ಹೆಚ್ಚು ಗಮನ ಕೊಡು. ಕೆಲವು ಮಾತುಕತೆಯಿಂದ ಅದನ್ನ ಹೇಳ್ತೇನೆ, ಕೆಲವು ಚರ್ಚೆ ಮಾಡುವ ವಿಷಯಗಳಿವೆ, ಅದರ ಮೂಲಕ ಹೇಳ್ತೇನೆ, ಗಮನ ಇಟ್ಟು ಕೇಳು. ಸುಸಮಾಹಿತ ಶೃಣುಷ್ವ, ತುಂಬಾ ಒಳ್ಳೆ ಮಾತು. ಶೃಣುಷ್ವ ಸುಸಮಾಹಿತ, ಹೆಣ್ಮಕ್ಳಿಗಾದ್ರೆ ಸುಶೃಣುಷ್ವ ಸುಸಮಾಹಿತ ಅಂತ ಪ್ರಯೋಗ ಮಾಡಿದ್ರೆ ವಾಕ್ಯ ಲೋಕದಲ್ಲಿ ಬಳಕೆಗೆ ಅನುಕೂಲಕರ. ಗಮನ ಇಟ್ಟು ಕೇಳು ಅಂತ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ, ಶೃಣುಷ್ವ ಸುಸಮಾಹಿತ ಯಥಾ ಸಸರ್ಜ ದೇವೋಸೌ, ಹೇಗೆ ದೇವ ಅಸೌ ಚತುರ್ಮುಖ ಸಸರ್ಜ ಸೃಷ್ಟಿ ಮಾಡಿದ, ಅದರ ಮಾತನ್ನೇ ನಾನು ಹೇಳಲಿಕ್ಕೆ ಹೊರಟಿದ್ದು. ದೇವಾದೀನ್ ಅಖಿಲಾನ್ ವಿಭುಹು, ದೇವತೆಗಳನ್ನು, ಅಖಿಲಾನ್ ದೇವಾನ್, ದೇವಾದೀನ್ ದೇವತೆಗಳು ಮಾತ್ರ ಅಲ್ಲ, ಮನುಷ್ಯ, ಕಿನ್ನರರು, ಈ ತರದ ಗುಂಪಿನ ದೇವತೆಗಳು, ಪ್ರಾಣಿಗಳು, ಪಕ್ಷಿಗಳು, ಇದೆಲ್ಲವೂ ಕೂಡ ಭಗವಂತನ ಕರುಣೆಯಿಂದ ಚತುರ್ಮುಖ ಸೃಷ್ಟಿದ. ವಿಭುಹು, ವಿಭು ಅನ್ನೋ ಶಬ್ದ ತುಂಬಾ ಸುಂದರ, ಪರಮಾತ್ಮನ ಕರುಣೆಯಿಂದ ಅಂತನ್ನುವ ಅರ್ಥಕ್ಕೆ ಸರಿಯಾಗಿ ಹೊಂದುವಂಥದ್ದು. ವಿ ಪಕ್ಷಿ ಪರಮಾತ್ಮನೋಹ, ವಿ ಅಂದ್ರೆ ಪರಮಾತ್ಮ, ಭೂ ಅಂದ್ರೆ ಹುಟ್ಟಿದವ, ಪರಮಾತ್ಮನಿಂದ ಹುಟ್ಟಿದವ ಯಾರು? ಚತುರ್ಮುಖ. ಚತುರ್ಮುಖ ಪರಮಾತ್ಮನಿಂದ ಹುಟ್ಟಿದ್ದು, ಅನುಗ್ರಹ ಪಡೆದು ಬಂದದ್ದು ಈ ಜಗತ್ತಿನ ಸೃಷ್ಟಿಗಾಗಿಯೇ. ಹಾಗಾಗಿ ವಿಭುಹು ದೇವಾದೀನ ಅಖಿಲಾನ್ ಸಸರ್ಜ. ಚತುರ್ಮುಖನ ಹೆಸರನ್ನು ಹೇಳುವಾಗಲೇ ಅಲ್ಲಿ ಪರಮಾತ್ಮನ ಉಲ್ಲೇಖವನ್ನ ಮಾಡಿದ್ರು. ಸೃಷ್ಟಿಂ ಚಿಂತಯತಸ್ತಸ್ಯ ಕಲ್ಪಾದಿಷು ಪುರಾ ಯಥಾ ಪುರಾ ಅಬುದ್ಧಿಪೂರ್ವಕ ಸರ್ಗಃ ಪ್ರಾದುರ್ಭೂತಸ್ತಪೋಮಯಃ. ಈ ಸರ್ಜನೆ ಮಾಡುವ ಕ್ರಮ ಹೇಗೆ ಅಂತ ಚಿಂತಯತಃ, ಅದರ ಬಗ್ಗೆ ಮನಃಪೂರ್ವಕವಾಗಿ ಧ್ಯಾನದ ಸ್ಥಿತಿಯಲ್ಲಿ ಇದ್ದಂತಹ ಚತುರ್ಮುಖ ಕಲ್ಪಾದಿಷು ಯಥಾಪುರ, ಹಿಂದಿನ ದಿನಕಲ್ಪಗಳಲ್ಲೆಲ್ಲ ಹೇಗೆ ಸೃಷ್ಟಿ ಮಾಡಿದ್ದಾನೋ ಅಬುದ್ಧಿಪೂರ್ವಕ, ಇದೊಂದು ವಿಚಿತ್ರವಾದ ಶಬ್ದ, ಬುದ್ಧಿ ಇಲ್ಲದೆ ಅಂತ ನಮ್ಗೆ ಮೇಲ್ನೋಟಕ್ಕೆ ಅರ್ಥ ಆಗುವ ಸಂಗತಿ. ಆದ್ರೆ ಆಚಾರ್ಯರು ಹೇಳ್ತಾರೆ, ಸ್ವತಃ ಚತುರ್ಮುಖನೇ ಹೇಳಿಕೊಂಡದ್ದಿದೆ, ನಾನು ದೇವರನ್ನು ಮರೆತು ಏನು ಕೆಲಸ ಮಾಡಲ್ಲ ಅಂತ. ನಮೇ ಹೃಷಿ ಕಾಣಿ ಪತಂತ್ಯ ಸತ್ಪತೆ, ನನ್ನ ಮನಸ್ಸು ತಪ್ಪಿಯೂ ಕೂಡ ಭಗವಂತನನ್ನು ಮರೆತು ಕೆಟ್ಟ ಕೆಲಸದಲ್ಲಿ ಮನಸ್ಸು ತೊಡಗುವುದಿಲ್ಲ. ದೇವರನ್ನು ಮರೆತು ಹೋಗುವುದು ಅನ್ನೋದು ನನ್ನ ಜಾಯಮಾನಕ್ಕೆ ಒಗ್ಗದ ಮಾತು. ತೂಕಡಿಸುವುದು ಅಂತ ಅನ್ನೋದು ಅಥವಾ ಆಲಸ್ಯ, ಬೇಸರ, ಬೋರು ಅನ್ನುವ ಸುದ್ದಿಗಳು ನನ್ನ ಹತ್ರ ಸುಳಿಯುವುದೂ ಇಲ್ಲ. ಇದು ಸಹಜವಾದ. ಒಂದೇ ಒಂದ್ಸಲ ಸ್ವಲ್ಪ ಜೊಂಪು ಹಿಡಿದದ್ದಿದೆ, ವೇದ ಅಪಹಾರ ಆಗುವ ಅದು ಆಗ್ಲಿ ಅಂತಾನೆ ಜೊಂಪು ಬಂದಿದ್ದು. ಅದರಿಂದ ಅವರ ದುಷ್ಟತನ ಗೊತ್ತಾಯಿತು ಅಂತ ಭಗವಂತನ ಪ್ರಾದುರ್ಭಾವಕ್ಕೆ ಅದು ಕಾರಣವಾಯಿತು. ಅಂಥ ಸಂದರ್ಭದಲ್ಲಿ ಅಬುದ್ಧಿಪೂರ್ವಕ ಅಂದ್ರೆ ಏನರ್ಥ ಹಾಗಾದ್ರೆ? ಆ ಅಂದ್ರೆ ಐತಿ ಬ್ರಹ್ಮ, ಪರಮಾತ್ಮನ ವಿಶೇಷ ಹೆಸರು. ಅಬುದ್ಧಿಪೂರ್ವಕ ಅಂದ್ರೆ ಪರಮಾತ್ಮನ ಬುದ್ಧಿ, ಇಲ್ಲ ಅಂದ್ರೆ ಅಬುದ್ಧಿಪೂರ್ವ ಸಾಕು, ಪೂರ್ವಕಃ ಯಾಕೆ? ಪರಮಾತ್ಮನ ಪ್ರೇರಣೆಯಿಂದಲೇನೆ ಅದು ಕಂ ಆನಂದವನ್ನು ಕೊಡುವಂಥದ್ದು. ಪರಮಾತ್ಮನ ಪ್ರೇರಣೆಯಿಂದ ಬುದ್ಧಿಪೂರ್ವಕ, ಬುದ್ಧಿಪೂರ್ವ ಅನ್ನುವ ಶಬ್ದಕ್ಕಿಂತ ಕ ಅನ್ನುವ ಶಬ್ದ ಹೆಚ್ಚು ಭಗವಂತನ ನೆನಪನ್ನು ತಂದುಕೊಡುತ್ತೆ. ಸರ್ಗಃ ಪ್ರಾದುರ್ಭೂತ ಸ್ತಮೋದಯ ತಮೋಮಯ, ಸರ್ಗವ ಅನೆ ಆ ಸರ್ಗವನ್ನ ಪ್ರಾದುರ್ಭೂತ ತಮೋಮಯ ಸರ್ಗ ಪ್ರಾದುರ್ಭೂತ. ಇವನು ರಜೋ ಸ್ವರೂಪನಾಗಿ ಸೃಷ್ಟಿಗೆ ತೊಡಗಿದ್ರೆ ಈ ಸೃಷ್ಟಿಯಿಂದಾದ ಸೃಷ್ಟಿ ತಮೋಮಯನಾದ ರುದ್ರದೇವನ ಅಹಂಕಾರದ ಸೃಷ್ಟಿಯಾಯಿತು. ತಮೋ ಮೋಹೋ ಮಹಾಮೋಹಸ್ತಾಮಿಸ್ರೋ ಹ್ಯಂಧ ಸಂಹಿತ ಅವಿದ್ಯಾ ಪಂಚಪರ್ವೇಶ ಪ್ರಾದುರ್ಭೂತ ಮಹಾತ್ಮನ ತಮೋ ಮೋಹೋ ಮಹಾಮೋಹಸ್ತಮೋಹಾಹ್ಯಂ ಹ್ಯಂಧ ಸಂಹಿತಃ.
ತಮಃ ಅಂದ್ರೆ ತಿಳುವಳಿಕೆ ಇಲ್ಲದೆ ಇರುವುದು, ಮೋಹ ಅಂದ್ರೆ ತಿಳಿದ ಸಂಗತಿಯೇ ಇರುವುದು ಅಂತ ಭಾವಿಸುವುದು, ಮಹಾಮೋಹ ಅಂದ್ರೆ ಅದು ಬಿಟ್ಟು ಬೇರೆ ಇಲ್ಲ ಅಂತ ಅನ್ಕೊಳ್ಳೋದು, ತಾಮಿಸ್ರ ಅಂತಂದ್ರೆ ಅದನ್ನು ಬೇರೆಯವರು ನಾನ್ ತಿಳ್ಕೊಂಡ ಹಾಗೆ ತಿಳ್ಕೊಳ್ಬೇಕು ಅಂತ ಒತ್ತಾಯ ಮಾಡುದು, ನಾನು ಹೇಳಿದ ಹಾಗೆ ತಿಳ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ ತಲೆನೇ ತೆಗೆದು ಬಿಡ್ತೇನೆ ಅಂತ ಕತ್ತಲೆಯಲ್ಲಿ ಬಾಳುವಂತ ಅಂಧನ್ ತಮಸ್ಸು. ಇದು ಐದು ಕ್ರಮದಲ್ಲಿ ಇದರಲ್ಲಿ ತಮಃ ಮೋಹ ಎರಡನ್ನೂ ಸುಲಭವಾಗಿ ಪರಿಹಾರ ಮಾಡಬಹುದು. ಮಹಾಮೋಹಕ್ಕೆ ಹೋಗುವಾಗ ಅದು ಬುದ್ ಇಂಟೆಲೆಕ್ಚುವಲ್ ಡೌಟ್ ಆದ್ರಿಂದಾಗ ಅದನ್ನು ಪರಿಹರಿಸುವುದು ಸ್ವಲ್ಪ ಕಷ್ಟ, ಶ್ರಮ ಜಾಸ್ತಿ ಬೇಕು. ಅನ್ ತಾಮಿಸ್ರ ಮತ್ತೆ ಅಂಧ ತಾಮಿಸ್ರಕ್ಕೆ ಹೋದವರು ನಾನು ಒಪ್ಪಿದ್ದನ್ನೇ ಬೇರೆಯವರು ಒಪ್ಪಬೇಕು, ಇಲ್ಲ ಅಂದ್ರೆ ಅವರನ್ನ ನಾನು ನನ್ನ ಲಿಸ್ಟಿನಿಂದನೇ ಕಿತ್ತು ಹೊರಗೆ ಹಾಕ್ತೇನೆ ಅಂತ ಭಾವಿಸುವ, ಅದು ಒಪ್ಪದೇ ಇದ್ದಾಗ ಅವನ ತಲೆಯನ್ನೇ ಉರುಳಿಸ್ಬೇಕು ಅಥವಾ ಅವನನ್ನ ಬದುಕಿನಿಂದಲೇ ಆಚೆ ಮಾಡಬೇಕು ಅಂತ ಅಂದುಕೊಳ್ಳುವ ಭಯೋತ್ಪಾದಕ ಸ್ವರೂಪಗಳೇನಿವೆ ಇವೆಲ್ಲ ತಾಮಿಸ್ರ ಅಂಧ ತಾಮಿಸ್ರಗಳ ಪ್ರಭಾವ. ಕೆಲವರು ಕೈಯಲ್ಲಿ ಕೆಲಸ ಮಾಡಲ್ಲ ಅಷ್ಟೇ, ಬಾಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಬಾಯಿಗೆ ಬಂದಾಗ ಇನ್ನೊಬ್ಬರನ್ನ ಅಲ್ಲಗಳೆಯುವುದು, ಇನ್ನೊಬ್ಬರ ವಿಷಯದಲ್ಲಿ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾನೇ, ಅವರಿಗೊಂದು ಸಾರ್ವಜನಿಕ ಲೈಫ್ ಇರುವುದೇ ಹೇಗೆ ಅಂತಂದ್ರೆ ಇನ್ನೊಬ್ಬರನ್ನ ಟೀಕೆ ಮಾಡುದು, ಟೀಕೆ ಮಾಡಿ ಖುಷಿ ಪಡುದು. ಅದನ್ನ ನಾವು ಏನಾದ್ರೂ ಕಾರ್ಯರೂಪಕ್ಕೆ ತರುವಂತ ಯೋಜನೆ ಯೋಚನೆ ಇರುವುದಿಲ್ಲ. ಆದ್ರೆ ತನ್ನ ಅಭಿಪ್ರಾಯ ಹೀಗೆ, ಈ ಅಭಿಪ್ರಾಯಕ್ಕೆ ವಿರುದ್ಧವಾಗಿದ್ದವರೆಲ್ಲ ವೇಸ್ಟು ಅಂತ ನಿರಂತರ ಸಮಾಜವನ್ನ ಕೊಕ್ಕು ಕೊಂಕಿನಿಂದ ಹಿರಿಯರು ಅಂತಿಲ್ಲ ಕಿರಿಯರು ಅಂತಿಲ್ಲ ಹೀಗಳೆಯುವ ಒಂದು ಕೆಟ್ಟ ಪ್ರವೃತ್ತಿ ಸಮಾಜದಲ್ಲಿ ಇವತ್ತು ನಾವು ನೋಡುತ್ತೇವೆ. ಅವ್ರು ಏನೋ ಒಂದು ಸಣ್ಣ ಮಾತು ಹೇಳಿರ್ತಾರೆ, ಅದನ್ನ ಹಿಂದಿನ ಮಾತಿನ ಜೊತೆಗೆ ಹೋಲಿಸಿ ಅದರಲ್ಲಿರೋ ತಪ್ಪುಗಳನ್ನು ತೆಗೆದು ಟ್ರೋಲ್ ಮಾಡುದು, ಅಂಥ ಅವ್ಯವಸ್ಥೆಗಳನ್ನ ಎತ್ತಿ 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 ಎಲ್ಲಾ ಸಂದರ್ಭದಲ್ಲೂ. ಈಗ ಒಳ್ಳೆಯ ಅಂಶಗಳನ್ನ ಹಂಚಿಕೊಳ್ಳುವುದ್ರಲ್ಲಿ ಏನೂ ತಪ್ಪಿಲ್ಲ, ಆದ್ರೆ ಒಬ್ಬರನ್ನ ತಮಾಷೆ ಮಾಡಿದ ಅಥವಾ ಒಬ್ಬರ ತಪ್ಪನ್ನ ಎತ್ತಿ ಹಿಡಿದ ಮಾತುಗಳನ್ನೇ ನಾವು ಮತ್ತೆ ಮತ್ತೆ ಹಂಚಿಕೊಳ್ಳುತ್ತೇವೆ. ತಪ್ಪನ್ನೇ ಹಂಚಿಕೊ ಈಗ ನಾವು ಉಳಿದವರು ಅದರಿಂದ ಜಾಗೃತರಾಗುವಂತ ಮಾಹಿತಿ ಇದ್ರೆ ಬೇರೆ ಪ್ರಶ್ನೆ. ಬರೀ ಅವ್ರ ಅದರಲ್ಲಿ ಏನು ಸೊಲ್ಯೂಷನ್ ಇರಲ್ಲ, ಎಲ್ಲ ಈಗ ಮಾಡ್ತಾರೆ, ಹಾಗ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಇದ್ಯಾವುದು ಸರಿ ಇಲ್ಲ ಅಂತ ಇಷ್ಟು ಬೈದು ಹೊರಟೋಗ್ತಾರೆ. ಏನ್ ಮಾಡ್ಬೇಕು ಅದನ್ನ ಹೇಳೋರ್ ಬೇಕಲ್ಲ. ಈ ತರ ಭ್ರಮೆಯನ್ನ ಹುಟ್ಟಿಸುವಂತ ಮಂದಿ ಈ ತಮಸ್ಸು, ಅಂಧನ್ ತಮಸ್ಸು, ಮೋಹ, ಮಹಾಮೋಹ ಅಂತನ್ನುವ ಈ ಮಾತುಗಳೆಲ್ಲವೂ ಕೂಡ ತುಂಬಾ ನಿಜ ಅಂತ ಅನ್ಸ್ಬಿಡುತ್ತೆ ಎಷ್ಟೋ ಸಲ. ಕೇವಲ ಇನ್ನೊಬ್ಬರ ಧರ್ಮವನ್ನ, ಇನ್ನೊಬ್ಬರ ಸಂಪ್ರದಾಯಗಳನ್ನ, ಅಥವಾ ಇನ್ನೊಬ್ಬರ ಆಚರಣೆಯ ಕ್ರಮವನ್ನ, ಅಥವಾ ಅವರ ಉಪಾಸನೆಯನ್ನ ನಾವೇನ್ ಮಾಡ್ತೇವೆ ಅಂತ ಪ್ರಶ್ನೆನೂ ಇಲ್ಲ, ನಾವೇನ್ ಮಾಡ್ಲಿಕ್ಕಾಗತ್ತೆ ಅನ್ನೋದರ ಪ್ರಯತ್ನವೂ ಇಲ್ಲ. ಇದು ಅಬುದ್ಧಿಕೃತ, ಪರಮಾತ್ಮನ ಪ್ರಚೋದನೆಯಿಂದಲೇ ಆಗ್ತಾ ಇರುವುದು. ಸಫರ್ ಆಗೋರು ಮಾತ್ರ ತುಂಬಾ ಹೊತ್ತು ತಮ್ಮ ಸಾಧನೆಯ ಮಾರ್ಗದಿಂದ ವಿಚಲಿತರಾಗ್ಬೇಕಾಗತ್ತೆ. ಅದಾಗದಂತೆ ನಡ್ಕೊಳ್ಳಿಕ್ಕೆ ಭಗವಂತನ ಸಹಾಯ ಬೇಕು ಅನ್ನೋದಕ್ಕೋಸ್ಕರ ಈ ಎಚ್ಚರವನ್ನು ಕೊಡ್ತಾ ಇದ್ದಾರೆ. ಅವಿದ್ಯಾ ಪಂಚ ಪರವೈಷ ಪ್ರಾದುರ್ಭೂತ ಮಹಾತ್ಮನ. ತಮೋರೂಪನಾದ ರುದ್ರದೇವ ಅವತರಿಸಿದ. ಅವನಿಂದ ಈ ಐದು, ಇಲ್ಲಿ ತಮೋದಯ ಅಂದ್ರೆ ರುದ್ರನಿಗೆ ಕಾರಣವಾದ ತಮಶಕ್ತಿ ಇತ್ತು, ಅದು ಪ್ರಕಟವಾಯಿತು ಅಂತ ಅಷ್ಟೇ ಅರ್ಥ. ಒಂದ್ ತಿಳ್ಕೊಳ್ಬೇಕು, ರುದ್ರ ತಮೋಮಯ ಅಂತಂದ್ರೆ ತಮಸ್ ತಮಸ್ಸು ಅಂತ ಅರ್ಥ ಅಲ್ಲ, ತಮಸ್ಸಿನ ನಿಯಂತ್ರಕ ಶಕ್ತಿ ಅಂತ ಅರ್ಥ. ರಜೋಮಯ ಅಂತಂದ್ರೆ ರಜಸ್ಸಿನ ನಿಯಂತ್ರಕ ಶಕ್ತಿ ಅಂತ ಅರ್ಥ. ಹಾಗೆ ಇದು ಅಧಿಕಾರದ ವ್ಯವಸ್ಥೆಯಲ್ಲಿ ಬಂದದ್ದು ಹೊರತು ರುದ್ರದೇವ ತಮೋ ಗುಣದಿಂದ ತುಂಬಿದವ, ಅವನಿಗೆ ತಮೋ ಗುಣ ಆವಿರ್ಭಾವ ಆದಾಗ ಏನೇನೋ ಮಾಡ್ದ ಅಂತಂದ್ರೆ ತಮೋ ಗುಣದಿಂದ ನಾವು ರಾಕ್ಷಸರನ್ನು ಹೇಳಿ ಅವರನ್ನು ನರಕಕ್ಕೆ ಹಾಕ್ತೇವೆ. ಈ ರುದ್ರದೇವರು ಮಾತ್ರ ತಮೋ ಸ್ವರೂಪದಿಂದ ಏನೇನೋ ಮಾಡಿದ್ರು ಅಂದ್ರೆ ಅವರನ್ನ ಯಾಕೆ ನೀವು ಪೂಜೆ ಮಾಡ್ತೀರಿ ಅಂತೆಲ್ಲ ಏನೇನೋ ಪ್ರಶ್ನೆಗಳು ಕೆಲವೊಮ್ಮೆ ಬಂದದ್ದಿದೆ. ಆದ್ರೆ ಅದರ ಅರ್ಥ ಏನು ಅಂದ್ರೆ ತಮೋಮಯ ಅಥವಾ ತಮೋ ದ್ರವ್ಯವನ್ನು ಬಳಸಿಕೊಳ್ಳುವುದು ಅಂದ್ರೆ ಅದರ ಮೇಲೆ ಅವರಿಗೆ ನಿಯಂತ್ರಣ ಶಕ್ತಿ ಇದೆ ಅಂತ ಅಷ್ಟೇ ಅರ್ಥ ಹೊರತು ಅವರು ಅದರಿಂದ ಪ್ರಭಾವಿತರಾಗಿದ್ದಾರೆ, ಅದರ ಕೈ ಸಿಕ್ಕು ಒದ್ದಾಡ್ತಾ ಇದ್ದಾರೆ ಅಂತ ಅರ್ಥ ಅಲ್ಲ. ಅವಿದ್ಯಾ ಪಂಚಪರವೇಶ, ಐದು ಗಂಟಿನ ಈ ಅವಿದ್ಯಾ ವೃಕ್ಷ ಪರಮಾತ್ಮನ ವಿಶೇಷ ಕಾರುಣ್ಯದಿಂದ ಲೋಕಕ್ಕೆ ಇದೆಲ್ಲ ಬೇಕು. ಇದ್ದಾಗ ಸರಿಯಾದ ಸತ್ಯವನ್ನ ತಿಳ್ಕೊಂಡ್ರೆ ಆ ಸತ್ಯವನ್ನ ತಿಳ್ಕೊಂಡದ್ರಲ್ಲಿ ಇನ್ನಷ್ಟು ಹೆಚ್ಚು ಆಸಕ್ತಿಯನ್ನ ಉಳಿಸ್ಕೊಳ್ಳಿಕ್ಕಾಗತ್ತೆ. ಹೀಗೆ ತಮಸ್ಸು ಅತ್ಯಂತ ಭಯಾನಕವಾದ ವಾತಾವರಣವನ್ನು ಸೃಷ್ಟಿಸುವುದು ಹೌದಾದ್ರೂ ಪರಮಾತ್ಮನ ಪ್ರೀತಿಯನ್ನು ಸಂಪಾದಿಸ್ಲಿಕ್ಕೆ ಹೊರಟಾಗ, ಅದು ದೊರೆತಾಗ ಅದರ ಮೇಲೆ ಬೆಳೆಯುವ ವಿಶ್ವಾಸ ಮತ್ತು ಆ ಪ್ರೀತಿಯ ಅನುಭವ ಬಹಳ ವಿಶಿಷ್ಟವಾಗಿರುತ್ತೆ. ಪಂಚಧಾವಸ್ಥಿತ ಸರ್ಗೋ ಧ್ಯಾಯತೋ ಅಪ್ರತಿಬೋಧವಾನ್ ಬಹಿರಂತ ಬಹಿರಂತಶ್ಚ ಪ್ರಕಾಶಃ ಸಂವೃತಾತ್ಮಾನಗಾತ್ಮಕಃ. ಈ ತಮಸ್ಸು ಅನ್ನೋದನ್ನ ಇನ್ನೊಂದು ರೀತಿ ಯೋಚನೆ ಮಾಡುವುದಾದ್ರೆ, ಭೌತಿಕ ದೇಹದಲ್ಲಿ ನನ್ನ ಕಲ್ಪನೆ ಅಂದ್ರೆ ನಾನು ಮತ್ತು ದೇಹ ಒಂದೇ, ನನ್ನ ಶರೀರ ದಪ್ಪ, ನನ್ನ ಶರೀರ ಕಪ್ಪು, ನನ್ನ ಶರೀರ ಹೀಗೆ ಹಾಗೆ ಅಂತ ದೇಹದ ಸ್ಥಾನದಲ್ಲೇ ಇಟ್ಟು ನೋಡುದು.
ಅದು ಶರೀರ ಮತ್ತು ದೇಹ ಬೇರೆ ಅನ್ನೋ ಕಲ್ಪನೆ ಇಲ್ಲದೆ, ನಾನು ಕಪ್ಪಲ್ಲ, ನನ್ನ ದೇಹ ಕಪ್ಪು, ನಾನು ದಪ್ಪ ಅಲ್ಲ, ನನ್ನ ದೇಹ ದಪ್ಪ. ಅದು ಗುಣವೂ ಹಾಗೆ, ನಾನು ಬೆಳ್ಳಗೆ, ನಾನು ತೆಳ್ಳಗೆ. ನೀನು ತೆಳ್ಳಗೂ ಅಲ್ಲ ಬೆಳ್ಳಗೂ ಅಲ್ಲ, ನಿನ್ನ ಶರೀರದ ಒಳಗೆ ಇರುವ ಜೀವಕ್ಕೆ ಇದೆಲ್ಲ ಅಂಟು ಅಂತದ್ದಿದ್ರೆ ಮಾತ್ರ ಅದನ್ನ ಪರಿಹರಿಸಿಕೊಳ್ಳುವಂಥದ್ದು ನೋಡ್ಬೇಕು. ಹೊರಗೆ ಬರುವುದು ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಅದಕ್ಕೇನು ದೊಡ್ಡ ತಲೆ ಕೆಡಿಸ್ಕೊಳ್ಬೇಕಾದ್ದಲ್ಲ. ಭೌತಿಕ ದೇಹದಲ್ಲಿ ನಾನು ಅನ್ನೋ ಭ್ರಮೆ, ಇವರೆಲ್ಲ ನನ್ನವರು, ಇದೆಲ್ಲವನ್ನು ನಾನೇ ಮಾಡುದು ಅನ್ನುವಂತಹ ಭ್ರಮೆ, ಮೋಹ. ಅದು ಭೋಗವಾಗಿ ನನಗೆ ಸಿಗಬೇಕು, ನನ್ನ ಕೈಯಳತೆಗೆ ಬರಬೇಕು ಅನ್ನೋದು ಮಹಾಮೋಹ. ಭೋಗಕ್ಕೆ ಅಡ್ಡಿ ಬಂದಾಗ ಅದನ್ನ ಪಡ್ಕೊಳ್ಳುವ ಕೋಪ ಬರುತ್ತಲ್ಲ, ಅದು ತಾಮಿಸ್ರ. ಕೂಡಿಟ್ಟು ಆ ಸೊತ್ತು ಕೊಳೆತು ಹೋದ್ರೂ ತೊಂದರೆ ಇಲ್ಲ, ಕಳೆ ಕಳೆದು ಹೋದ್ರೂ ತೊಂದರೆ ಇಲ್ಲ, ಅದನ್ನ ರಕ್ಷಣೆ ಮಾಡುವುದಷ್ಟೇ ಒಂದು ಬುದ್ಧಿ ಅಂತ ಇದ್ದಾಗ ಅದು ಅಂಧ ತಾಮಿಸ್ರ. ಅಂದ್ರೆ ಇದರ ಇನ್ನೊಂದು ಮುಖವನ್ನ ಹೇಳಿದ್ದು. ಬೌದ್ಧಿಕವಾದದ್ದು ಒಂದು ರೀತಿ ಆದ್ರೆ ಭೌತಿಕವಾದದ್ದು ಒಂದು ರೀತಿ. ಭೌತಿಕ ವಿಷಯದಲ್ಲೂ ಕೂಡ ಈ ತಾ ಮೂರು ಐದು ಅವಿದ್ಯೆಯ ಶಕ್ತಿಗಳೇನಿವೆ ಇದನ್ನ ದಾಟಿ ಬರ್ಲಿಕ್ಕೋಸ್ಕರವೇ ಜ್ಞಾನ ಅನ್ನೋದು ಬೇಕು ಅನ್ನುವ ಮಾತನ್ನ ಬಹಿರಂತ ಬಹಿರಂತ ಪ್ರಕಾಶ ಬಹಿರಂತಶ್ಚ ಪ್ರಕಾಶ ಸಂವೃತಾತ್ಮ ನಕಾತ್ಮಕಃ ಐದು ರೀತಿಯಾಗಿ ತೆರೆದುಕೊಂಡಂತಹ ಈ ಅಜ್ಞಾನದ ಪರದೆ ಅವನ ಇಚ್ಛೆಯಿಂದ ಜಗತ್ತಿನ ಜೀವರಿಗೆ ಆವರಿಸಿ ಅವರು ಅದರಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಾಯಿತು. ಅದೇ ಸ್ಥಾವರದ ಸೃಷ್ಟಿ. ಇದು ಕೂಡ ಮತ್ತೆ ಪಂಚಧಾ ಐದು ರೀತಿಯಾಗಿದೆ. ಮರ, ಪೊದರು, ಬಳ್ಳಿ, ಬಿಳಲು, ಹುಲ್ಲು. ಪಂಚಧಾವಸ್ಥಿತ ಸರ್ಗ. ಈ ತಿಳುವಳಿಕೆ ಇಲ್ಲದೆ ಇರುವಿಕೆ ಅನ್ನುವ ಸ್ಥಿತಿಯಲ್ಲಿ ಜಗತ್ತಿನ ಸ್ಥಾವರದ ನಿರ್ಮಾಣ ಈ ಅಂಶದಲ್ಲಾಗಿದೆ. ಈ ಸ್ಥಾವರದ ಒಳಗೆ ಚೇತನ ಶಕ್ತಿ ಸುಪ್ತವಾಗಿದೆ, ಅದಕ್ಕೇನು ಮಾಡ್ಕೊಳ್ಳಿಕ್ಕಾಗಲ್ಲ. ಅದು ಬೆಳೀತಾ ಇರುತ್ತೆ, ಆದ್ರೆ ಬುದ್ಧಿಯಿಂದ ಅಲ್ಲ, ಬರೀ ದೇಹದಿಂದ ಮಾತ್ರ. ಅವುಗಳಿಗೆ ಅರಿವಿನ ಬೆಳಕಿಲ್ಲ. ಮುಂದೆ ಅದೆಲ್ಲದಕ್ಕಿಂತ ಮೊದಲು ಸೃಷ್ಟಿ ಆಯಿತು. ಆ ಮೊದಲ ಸೃಷ್ಟಿ ಅನ್ನೋದರ ವೈಶಿಷ್ಟ್ಯ ಏನು ಅನ್ನೋದರ ವಿವರವನ್ನ ಮತ್ತೆ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ಅರ್ಪಿಸಿ ಅಕ್ಷಯ ತೃತೀಯಾದ ಶುಭಾಶಯಗಳು. ಎಲ್ಲ ಕರ್ಮಗಳು ಅಕ್ಷಯವಾಗಲಿ, ಕೂಡಿಡುವುದಲ್ಲ ಅಕ್ಷಯ ಆಗುವುದಕ್ಕೆ, ಕೊಡುವುದು ಅನ್ನೋದು ಅಕ್ಷಯ ಆಗಬೇಕು. ಹಾಗಾಗಿ ಕೊಡುವ ಬುದ್ಧಿಗೆ ಈ ದಿನ ವಿಶೇಷ ಹೊರತು ಇವತ್ತಿನ ಆ ಕೂಡಿಡುವ ಕಾರಣಕ್ಕಾಗಿ ಆಭರಣದ ಅಂಗಡಿಗಳಿಗೆ ಓಡುವ, ದೌಡಾಯಿಸುವ ದಡ್ಡ ಬುದ್ಧಿ ನಮ್ಮನ್ನ ಬಿಟ್ಟು ಹೋಗ್ಲಿ, ಕೊಡುವ ಅಕ್ಷಯ ಬುದ್ಧಿ ಹೆಚ್ಚಾಗಲಿ. ಏನಾದ್ರೂ ಸರಿ, ಸಹಾಯ ಆದ್ರೆ ಸರಿ, ಒಳ್ಳೆ ಮಾತಾದ್ರೆ ಸರಿ, ಶಾಸ್ತ್ರದ ಅಧ್ಯಯನ ಆದ್ರೆ ಸರಿ, ಸತ್ಕರ್ಮ ಮಾಡಿದ್ದೆಲ್ಲ ಅಕ್ಷಯ ಆಗುತ್ತೆ ಅಂತ ಪರಶುರಾಮನ ಹುಟ್ಟು ಹಬ್ಬದ ಚಿಂತನೆಯ ಜೊತೆಗೆ ವಿಜಯಧ್ವಜರ ಆರಾಧನೆಯ ನೆನಪಿನ ಆ ನೆನಪು ಮಾಡ್ಕೊಳ್ಳಿಕ್ಕೆ ಸಕಾಲ ಭಾಗವತ.